Hi friends, ಎಲ್ಲರಿಗೂ good morning. Welcome back to my channel Venkatalakshmi vlog. ನೋಡಿ, ನನ್ನ ಡೇ ಫಸ್ಟು ಬಿಸಿನೀರಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ನನಗೂ ನಮ್ಮ ಮನೆಯವ್ರಿಗೂ ಮತ್ತು ಅಶೋಕನಿಗೆ ಟೀ ರೆಡಿ ಆಯಿತು. ಅಶೋಕ ಟೀ ತಗೋ ಬಾಪರು. ಬ್ರೌನಿ, ಏನು ಮಾಡ್ತಾ ಇದೀಯಾ?
ಎರಡು ಬಂತು. ಆಸೆ ಬರೋಲ್ಲ ಬಾ, ನುಣ್ಣಗೆ ಅಮ್ಮ. ಹೌದು. ಹ್ಞೂ.
ಬ್ರೌನಿ ನಡಿ ಮೇಲೆತ್ತು.
ಅದಕ್ಕೆ ನೀನು ಹಾಕೊಳ್ಳೋದು ಸುಮ್ಮನೆ. ಓಕೆ. ಏನು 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 ಏನು? ಸರಿ ಸರಿ, ಬಿಚ್ಚು. ಸರಿ, ಬಿಚ್ಚು ನೀನೆ. ಆ ಕೆಲಸ ನೀನೇ ಮಾಡಿದ್ರೆ.
ಬೇಡ ಬಿಡು.
ఓంకారబిందు సంయుక్తం నిత్యం ధ్యాయంతి యోగినః కామదం మోక్షదం తస్మాదోంకారాయ నమో నమః. ఓంకారబిందు సంయుక్తం నిత్యం ధ్యాయంతి యోగినః కామదం మోక్షదం తస్మాదోంకారాయ నమో నమః. ఓంకారాయ నమో నమః.
ఫ్యాన్ ఆఫ్ చేయప.
ఫ్యాన్ ఆఫ్ గానే ఉంది.
కిటికీ ఏ పక్క ఒక సైడు.
ఓం ఐం నమంతి మునయః సర్వే నమంత్యప్సరసాం గణాః నరాణామాదిదేవానాం నకారాయ నమో నమః.
లే బుడకి బుడకయ్యే బుడాది.
నకారాయ నమో నమః. ఓం వం మహత్తత్వం మహాదేవ ప్రియం జ్ఞానప్రదం పరం మహాపాపహరం తస్మాత్ మకారాయ నమో నమః. మకారాయ నమో నమః. ఓం శివం శివం శాంతం శివాకారం శివానుగ్రహకారణం మహాపాపహరం తస్మాత్ శికారాయ నమో నమః. శికారాయ నమో నమః.
ನಿಂತ್ಕೊಳ್ಳೋ ಒಂದ್ ಐದು ನಿಮಿಷ.
ఓం వాం వాహనం వృషభో యస్య వాసుకీ కల్పభూషణం వామశక్తిధరం దేవం వకారాయ నమో నమః. వకారాయ నమో నమః. ఓం యం యకారే సంస్థితో దేవో యకారం పరమం శుభం యం నిత్యం పరమానందం యకారాయ నమో నమః. యకారాయ నమో నమః. ఓం
లక్ష్మీ.
కైలాసవాసి
ನೋಡಿ ಫ್ರೆಂಡ್ಸ್, ಇವತ್ತು ಗುರುವಾರ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ಬಂದ್ಬಿಟ್ಟು ಪುಳಿಯೋಗರೆ ಮಾಡಿದೆ. ವಿಹಾನ ದೇವ್ರಿಗೆ ನಮಸ್ಕಾರ ಹಾಕೊತಾನೆ ಡೈಲಿ ಸ್ಕೂಲ್ಗೆ ಹೋಗೋವಾಗ. Good bye. ಒಳಗೋಗೋ ನೋಡಿ ಚಮ್ಮೆ. ನೋಡಿ ವಿಹಾನ್ ಸ್ಕೂಲ್ಗೆ ಹೋಗ್ತಾಯಿದ್ರೆ ಬೇಜಾರಾಗಿ ಅಲ್ಲಿ ಬಂದು ಕುತ್ಕೊಂಡಿದ್ದೆ ನಮ್ಮ ಬ್ರೌನಿ. ನೋಡಿ ಅದನ್ನು ಬರ್ತಾಯಿದೆ, ನೋಡಿ ಹೆಂಗೆ ಬರ್ತಾಯಿದೆ. ಹೋಗು ಒಳಕ್ಕೆ ಹೋಗು. ಹಾಂ, ಗಾಡಿಯಲ್ಲಿ ಹೋಗೋಣ. ಹೋಗ್ ಹೋಗು ಒಳಕ್ಕೆ ಹೋಗ್. ಓ ಹೋಗು ಒಳಕ್ಕೆ. ಅಲ್ಲಿ ನೋಡೋದು ಅಲ್ಲೇ ಕುತ್ಕೊ ಕೊಳ್ಳನ್ ಮಗನೇ, ಹೋಗು ಒಳಕ್ಕೆ ಹೋಗ್. ಹಾಂ, ಅಲ್ಲೇ ಕುತ್ಕೋಬೇಕು, ಆಚೆ ಬಂದರೆ ಹೊಡಿತೀನಿ. ಹಾಂ, ಅಲ್ಲೇ ಇರೋ, ಬಾಯ್. ಅದಕ್ಕೆ ಬೈದೆ ಒಳಗಡೆ ಹೋಗಿ ಕೂತ್ಕೊಂಡಿದ್ದೆ. ಈಗ ವಿಹಾನ್ ಬರಲಿಲ್ಲ ಅದು ಆಚೆ. ನೋಡಿ, ಹ್ಞೂ ನಡಿ ಇಳಿ. ಅಲ್ಲಿ ನೋಡಲ್ಲ, ಕೆಳಗೆ ನೋಡ್ತಿರೋದು ನೋಡು, ಸೈಡ್ ಬೈ ಕಡೆ ನಡಿ. ನೀನು ನಿಧಾನಕ್ಕೆ ಇಳಿತಾರ. ಏನು ಹೇಳಿದ್ ನಾನು ನಿಂಗೆ? ಏನು ಹೇಳಿದ್ದ? ನಿಂಗೆ ಬೇಜಾರಾಗುತ್ತಾ? ಸರಿ ಆಯ್ತು ನೋಡಿ, ಬ ಬೇಜಾರಾಗ ಆಗ್ಬೇಡ. ಅಲ್ಲಿ ಬಿಸ್ಕೆಟ್ ಇದೆ ತಗೋಬ. ಹ್ಞೂ ಬಿಸ್ಕೆಟ್ ಟೈಮ್ ಆಯಿತು ವಿಹಾನ್. ನೋಡು ಅದು ಆಚೆ ಆಚೆ ಬಂದು ಬಂದು ನೋಡ್ತಾ ಇರು, ಹೇಳ್ತೀನಿ ಇರು, ನಾನು ಬಿಸ್ಕೆಟ್ ತಗೊಬರ್ತೀನಿ. ನಿನ್ನೆ ಒಳಗಿರೋಂತ ತಾನೇ ಹೇಳಿದ್ದು? ಹಾಂ, ಒಳಗಿರೋಂತ ತಾನೇ ಹೇಳಿದ್ದ? ಹಾಂ, ಏನಕ್ಕೆ ಬಂದ ಆಚೆ? ಏನಕ್ಕೆ ಬಂದ ಆಚೆ? ಸರಿ ಬಾ ವಿಹಾನ್, ಏನಕ್ಕೆ ಬಂದ ಆಚೆ?
ವಿಹಾನ್ ಟೈಮ್ ಆಯ್ತು ಬಾ, ಮತ್ತೆ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಬೇಗ ಬಾ. ನೋಡಿ ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಇಲ್ಲಿ ಹೂವು ಕೊಡ್ತೀನಿ. ಇದು ಅಲ್ಲಿರುತ್ತೆ ಹೂವು, ತಗೊಬಂದು ದೇವಸ್ಥಾನಕ್ಕೆ ಕೊಡ್ತೀನಿ. ಹ್ಞೂ ದಾ ಒಳಗ್ದ. ಈ ಹೂವು ತಗೊಬಂದು ಕೊಡ್ತೀನಿ ನಾನು.
ನಾನು ನಾನು ತಿಂತೀನಿ ತಿಂತೀನಿ ನಾನು.
ಬೇಗದ ಬೇಗ, ಸ್ವಲ್ಪ ಕೆಲಸ ಮಾಡಿಬಿಟ್ಟು ಆಮೇಲೆ ಹೋಗೋಣ, ಸ್ಕೂಲ್ಗೆ ಬಿಡ್ತೀನಿ ನಡಿ. ದಾಚಮ್ಮಿ ಬೇಗ ಬೇಗ ಬಾ. ಹಾಕಪ್ಪ ಚಪ್ಪಲಿ. ಹಾಂ ಇರು ಬರುತ್ತೆ, ಪ್ರೆಸ್ ಮಾಡು, ಕೈ ತೆಗಿ. ವಿಹಾನ್ ಬೆಳಗ್ಗೆ ಟೈಮ್ ಸ್ವಲ್ಪ ಬೇಗ ಎದ್ದೋಳು ವಿಹಾನ್, ಪ್ಲೀಸ್ ಲೇಟ್ ಮಾಡಬೇಡ. The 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 fast the fast the ಹಾನ್ ಅಂತ ಹೇಳ್ಬಿಟ್ಟು ಇವಾಗ ನೋಡು, ಒಂದು ಚಪ್ಪಲಿ ಕೈಯಲ್ಲಿ, ಒಂದು ಚಪ್ಪಲಿ ಕಾಲಲ್ಲಿ. ಬೆಳ್ಳ ಚಪ್ಪಲಿ ಹಾಕಿದ್ರೆ ಅದು ಬೆರಳು ಮುಂದೆ ಬರ್ತಾಯಿತ್ತು, ಟಚ್ ಆಗ್ತಿರ್ಲಿಲ್ಲ. ನಡಿ ಬೇಗ ಬೇಗ ಮುಂದೆ ನಡ್ಕೊಂಡು. ದಾಪ ಟೈಮ್ ಆಗುತ್ತೆ, ದಾ ವಿಹಾನ್ ದಾ ಬಾ, ಬೇಗ ಬಾ, ಟೈಮ್ ಆಗುತ್ತೆ, ಬೇಗ ಬಾ. ಈ ಹುಡುಗರನ್ನ ಬೆಳಗ್ಗೆ ಹೊತ್ತು ಕರ್ಕೊಂಡು ಹೋಗೋದೇ ಕಷ್ಟ. ದಾ ಚಮ್ಮಿ ಬೇಗ ದಾ, ಮತ್ತೆ ನಾನು ಕೆಲ್ಸಕ್ಕೆ ಬರಬೇಕು ವಿಹಾನ್, ಆಟ ಆಡ್ತೀಯಲ್ಲ ನೀನು ಬೆಳಗ್ಗೆ ಟೈಮು, ಬಾ. ಇದು ಕಾಲ್ಗೆ ಹಾಕೋ, ಹಾಕೊಂಡು ನಿಧಾನಕ್ಕೆ ಬಾ, ಸರಿಯಾಗುತ್ತೆ. ಹಾಕೋ ಕಾಲ್ಗೆ ಹಾಕೋ, ಹಾಕೋ ಹಾಕೋ, ಅದು ವಾಸಿ ಆಗಿದೆ, ಹಾಕೋ ಹಾಕೋ. ಸರಿ ಕೈಯಲ್ಲೇ ಇಟ್ಕೋ ಬಾ. ನೋಡಿ ಫ್ರೆಂಡ್ಸ್, ನನ್ನ ಕೆಲಸದ ಹತ್ರ ಇಂದ ಈಗ ವಿಹಾನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಟ್ರಾಫಿಕ್ ಇರುತ್ತೆ ನೋಡಿ ಬೆಳಗ್ಗೆ ಟೈಮ್. ಚಪ್ಪಲಿ ಕೈ ಕೆಳಗಾಕೋ, ಇಲ್ಲಾಂದ್ರೆ ಯಾರಾದ್ರೂ ನೋಡಿದ್ರೆ ಬೈತಾರೆ. ಬಾ, ಆ ಕಡೆ ರೋಡ್ ಕ್ರಾಸ್ ಮಾಡ್ಕೋಬೇಕು. ಕೊಡಿ ಇಲ್ಲಿ ಚಪ್ಪಲಿ, ಕೊಡಿ ಇಲ್ಲಿ, ಕೈಲಿ ಇಟ್ಕೊಂತೀನಿ. ಆ ಕಡೆ ಕೈ ಅಡ್ಡ ಇಟ್ಕೋ. The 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 the.
ಎಷ್ಟು ಟ್ರಾಫಿಕ್ ಇರುತ್ತೆ ಅಂದರೆ ಬೆಳಗ್ಗೆ ಟೈಮ್ ಈ ರೋಡಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ. ಕೈ ಇಟ್ಕೊ, ಕೈ ಇಟ್ಕೊ ಚಮ್ಮಿ. ಹ್ಞೂ ನಡೀಪಾ, ರೋಡಲ್ಲಿ ಹೋಗೋಕ್ಕೆ ಆಗಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ಕೈ ಇಟ್ಕೊ. ನೋಡಿ ಫ್ರೆಂಡ್ಸ್, ಈ ಕಡೆ ರೋಡಲ್ಲಿ ಎಷ್ಟು ಡೇಂಜರ್ ಇರುತ್ತೆ. ಇಂಥ ರೋಡಲ್ಲಿ ಕೆಲವರು ಮಕ್ಕಳನ್ನ ಒಬ್ಬೊಬ್ಬರನ್ನೇ ಕಳಿಸ್ಬಿಡ್ತಾರೆ ಪಾಪ ಕೆಲ್ಸಕ್ಕೆ ಹೋಗೋರು. ಒಂದನೇ ಕ್ಲಾಸ್ ಹುಡುಗರೆಲ್ಲ ಒಬ್ಬೊಬ್ಬರೇ ನಡ್ಕೊ ಬರ್ತಾರೆ ಈ ರೋಡಲ್ಲಿ, ತುಂಬ ಭಯ ಆಗುತ್ತೆ. ಪೇರೆಂಟ್ಸ್ಗೆ ಹೇಳೋದೇನೆಂದರೆ ನೋಡಿ, ಸ್ವಲ್ಪ ಟೈಮ್ ಮಾಡಿಕೊಂಡು ಆದಷ್ಟು ಮಕ್ ಮಕ್ಕಳ ಜೊತೆ ಬನ್ನಿ. ಯಾಕಂದರೆ ಈ ಥರ ಇಷ್ಟೊಂದು ಟ್ರಾಫಿಕ್ ಇರುತ್ತಲ್ಲ ಬೆಳಗ್ಗೆ ಟೈಮು, ಒಂಚೂರು ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ಪ್ಲೀಸ್ ಬಂದು ಸ್ಕೂಲಲ್ಲಿ ಡ್ರಾಪ್ ಮಾಡಿ. ನೋಡಿ ಇವಾಗ ಜಾಮ್ ಆಯ್ತು ಈ ರೋಡು. ನೋಡಿ ಫ್ರೆಂಡ್ಸ್, ಇವಾಗ ವಿಹಾನ್ನ ಬಿಟ್ಬಿಟ್ಟು ಮತ್ತೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪಾಪ ಅಲ್ಲಿ ಗುಣಿ ಇತ್ತು ಅನ್ಸುತ್ತೆ, ಆಟನ ಇಳ್ಸಕ್ಕೆ ಹೋಗಿದ್ದಾರೆ. ಫುಲ್ ಅದರಲ್ಲಿ ಇದ್ದಿದ್ದೆಲ್ಲ ಬಿದ್ದೋಗ್ಬಿಟ್ಟಿದೆ ಪಾಪ. ನೋಡಿ ಎಲ್ಲ ಚೆಲ್ಲೋಗ್ಬಿಟ್ಟಿದೆ ಬಟಾಣಿ. ನೋಡಿ ಎಷ್ಟೊಂದು ಬಟಾಣಿ ಎಲ್ಲ ಚೆಲ್ಲೋಗ್ಬಿಟ್ಟಿದೆ. ಈ ಹಂಪಲ್ಲಿ ನೋಡಿಲ್ಲ ಅನ್ಸುತ್ತೆ, ಎಲ್ಲ ಬಿದ್ದೋಗ್ಬಿಟ್ಟಿದೆ. ನೋಡಿ ಎಷ್ಟೊಂದು ಬಟಾಣಿ ಚೆಲ್ಲೋಗ್ಬಿಟ್ಟಿದೆ ಪಾಪ. ಆ ಬಟಾಣಿ ಚೆಲ್ಲೋಗಿರೋದು ನೋಡಿ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ತುಂಬ ಬಟಾಣಿ ಚೆಲ್ಲೋಗಿದೆ ಪಾಪ, ರೋಡಲ್ಲೆಲ್ಲ ಚೆಲ್ಲೋಗ್ಬಿಟ್ಟಿತ್ತು, ಕವರ್ ಕವರ್ ಎಲ್ಲ ಪಾಪ. ಇವಾಗ ವಿಹಾನ್ ಬಿಟ್ಬಿಟ್ಟು ಬಂದಲ್ಲ, ಮತ್ತು ಇಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ಮತ್ತೆ ಸಾಯಂಕಾಲ ಹೋಗಿ ವಿಹಾನ ಕರ್ಕೊಬರ್ಬೇಕಾಗಿರುತ್ತೆ ಸ್ಕೂಲಿಂದ.
ನಡಿಬೇಕು. ನೋಡಿ ಫ್ರೆಂಡ್ಸ್, ವಿಹಾನ ಇವಾಗ ಸ್ಕೂಲಿಂದ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಹುಡುಗರೆಲ್ಲ ಹೋಗ್ತಾ ಇದ್ದಾರೆ. ನೋಡಿ ಚಮ್ಮಿ, ಮುಂದೆ ನೋಡ್ಕೊಂಡು ನೋಡ್ಬೇಕು ಸ್ಲೋಗೆ. ಗಾಡಿ ಅಲ್ಲಿದೆ, ಬಾ. ಆ ಎದ್ದೋಳು, ಬೇಗ ಹೋಗೋಣ. ಸರಿ ಎದ್ದೋಳು, ಸರಿ ಎದ್ದೋಳು, ನಡೀಪ ಬೇಗ ಬೇಗ. ಹಾಂ, ನಡಿ ಚಮ್ಮಿ.